ಹ್ಮ್ ಹಿಂದ್ ಕುಂತಾವಲ್ಲ, ಹಿಂಗ ಸೈಡಿಂದ ಕಾಣುತ್ತಿಲ್ಲಿ.
ಅದ ಜೂಮ್ ಮಾಡು.
ಆಕಿನ್ನ ಜೂಮ್ ಮಾಡು. ಶಿವ ಶಿವ ತಾಯಿ ಸರ್ವೇಶ್ವರಿ.
ಬೈ ಕಡೆ ಬಾ.
ಅದು
ಬಂದ.
ತಾಯಿ ಸರ್ವೇಶ್ವರಿ ಪರಮೇಶ್ವರ.
ठीक है, जब बार मीटिंग देखो
ಇದು ಅಂತ ಮಂದಿರ ಅಂತ.
वो जब बोला नहीं यार, मेरा क्लासमेट बाकी नाम कितना मार।
ಹಿಂದ್ಗಡೆ ಪಾರ್ವತಿ, ಎಲ್ಲ ಕಡೆ ಸೋಮೇಶ್ವರ ಅಂದ್ರೆ ಈಶ್ವರ ಮುಂದೆ ಬಸವಣ್ಣನ ಕಾಣಬಹುದು. ಇಲ್ಲಿ ಎದ್ ನಿಂತಿರೋ ನಂದಿ ಶಿವ ಪಾರ್ವತಿನ ಇಲ್ಲಿ ಕಾಣಬಹುದು. ಸುಮಾರು ಈ ದೇವಸ್ಥಾನಕ್ಕೆ ಹದಿನಾರು ನೂರು ವರ್ಷಗಳ ಇತಿಹಾಸ, ಆರನೇ ಶತಮಾನದ ದೇವಸ್ಥಾನ. ಇದು ಮೂಲತಃ ಜೈನರ ಬಸ್ತಿ ಇತ್ತನ್ನ ಉಲ್ಲೇಖದಲ್ಲಿ ಕಾಣಬಹುದು. ಪದ್ಮಾವತಿ ದೇವತೆಯ ಧರ್ಮವನ್ನು ಮೆಟ್ಟಿ, ಅಂದ್ರೆ ಜೈನ ಧರ್ಮವನ್ನು ಮೆಟ್ಟಿ ಈ ಸೋಮನಾಥ ಬಂದಿರೋದು. ಈ ಸೋಮನಾಥ ಇಲ್ಲಿ ಬರಲಿ ಕಾರಣ ನಮ್ಮ ನಿಮ್ಮ ಹತ್ರ ಒಬ್ಬ ಸಾಮಾನ್ಯ ಭಕ್ತನಿಂದ. ಆ ಭಕ್ತನ ಹೆಸರು ಆದಯ್ಯ ಶೆಟ್ಟಿ. ಒಬ್ಬ ಭಕ್ತನ ಭಕ್ತಿಗೆ ಇಚ್ಛಾನುಸಾರವಾಗಿ ಸೌರಾಷ್ಟ್ರದಿಂದ ಬಂದಂತ ಸೋಮನಾಥ ಈತ. ಮೊದಲಿಗೆ ಯುಗಾದಿಗೆ ಮುಖ್ಯ ದ್ವಾರ, ನೀವೇನ್ ಬಂದಿರುವಂತಹ ಪೂರ್ವದ್ವಾರ ಇದೆಯಲ್ಲ, ಆ ಪೂರ್ವದ್ವಾರದಿಂದ ಭಗವಂತನಿಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ರಶ್ಮಿಯ ಕಿರಣಗಳು ಯುಗಾದಿಗೊಮ್ಮೆ ಬೀಳ್ತಿತ್ತು. ಈಗ ಕಾಲ ಬದಲಾವಣೆಯಾಗಿ ಮೇ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಅಂದ್ರೆ ಬರುವ ತಿಂಗಳ ಅಕ್ಷತ್ರ ಉತ್ತರಾಯಣ ದಕ್ಷಿಣ ಡೇಟ್ಸ್ ಎಲ್ಲ ಚೇಂಜ್ ಆಗಿ ಮೇ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂರು ದಿವಸದಲ್ಲಿ ಒಂದು ದಿವಸ ಮಾತ್ರ ಸೂರ್ಯನ ರಶ್ಮಿಯ ಕಿರಣಗಳು ಭಗವಂತನ ಮೇಲೆ ಗೋಚರವಾಗುತ್ತೆ. ನೀವು ಕೇಳ್ಬೋದು, ಏನಾದ್ರೂ ಜೈನ ಬಸ್ತಿಯ ಕುರುಹುಗಳು ಇದಾವ, ಸಾಕ್ಷಾದಿಗಳು ಇದಾವ ಅಂತಂದು. ಒಳಗಡೆ ಗರ್ಭಗುಡಿಯಲ್ಲಿ ಒಂದು ಮೇಲ್ಗಡೆ ಚೌಕಾನಿಯಲ್ಲಿ ಎರಡು ಆನೆ ನಡುವ ಒಂದು ಲಕ್ಷ್ಮಿ ಕಾಣಿಸುತ್ತೆ, ಗಜಲಕ್ಷ್ಮಿ. ಇದು ಜೈನ ಬಸ್ತಿಯ ಸೂಚನಾ ಫಲಕವನ್ನು ಕಾಣಿಸುತ್ತೆ. ಮೊದಲಿಗೆ ವಿಶೇಷವಾಗಿ ವೃಷಭಾರೂಢ ಮೂರ್ತಿ ಇರುವಂತಹ ಸೋಮೇಶ್ವರ, ಈಶ್ವರ ಮುಂದೆ ಬಸವಣ್ಣ ನೋಡಿರ್ತೀರಿ. ಈಗಿನ ಕಾಲದಲ್ಲಿ ಉದಾಹರಣೆ ಕೊಡ್ಬೇಕಾದ್ರೆ ಬೈಕ್ ಮೇಲೆ ನಮ್ಮ ಮನೆಯವ್ರ ಹಿಂದ್ಗಡೆ ಯಾವ ರೀತಿ ಕೂಡಿಸ್ಕೊಂಡಿರ್ತೀವಿ, ಆಗಿನ ಕಾಲದಲ್ಲಿ ಸಂಚಾರ ಮಾಡುವಂತ ವಿಗ್ರಹ. ಇದು ಒಳಾಂಗಣದ ವಿಶೇಷ. ಇನ್ನು ಹೊರಾಂಗಣ ವಿಷಯ ಸಾಕಷ್ಟಿದೆ. ಮೊದಲನೇದಾಗಿ ದಕ್ಷಿಣ ದ್ವಾರದ ಮಂಟಪದಿಂದ ಹೋಗೋಣ. ಆ ದಕ್ಷಿಣ ದ್ವಾರದ ಮಂಟಪದಲ್ಲಿ ಒಂದು ಕಲ್ಲಿನಲ್ಲಿ ಹಾವು ಮತ್ತು ಚಂದ್ರ ಇದೆ. ಹಾವೇನಾದ್ರೂ ಚಂದ್ರ ನುಂಗ್ತಂದ್ರೆ ಪ್ರಳಯ ಆಗತ್ತಂತ ಸಂಕೇತ. ಇನ್ನು ಆ ಮಂಟಪಕ್ಕೆ ನಾವು ಪಾಪ ವಿಮೋಚನ ಮಂಟಪ ಅಂತ ಕರಿತೀವಿ. ಕಾರಣ, ಮೊದಲಿಗೆ ಹಾವು ಚಂದ್ರಪ್ಪ, ತದನಂತರ ಹಲ್ಲಿ, ತದನಂತರ ಪುಷ್ಪ, ತದನಂತರ ಏಡಿ, ತದನಂತರ ಮುಕ್ಕೋಟಿ ದೇವತೆಯಾಗಿರುವಂತಹ ನಂದಿಯನ್ನ ಕಾಣಬಹುದು.
ಹ್ಮ್ ಹಿಂದ್ ಕುಂತಾವಲ್ಲ, ಹಿಂಗ ಸೈಡಿಂದ ಕಾಣುತ್ತಿಲ್ಲಿ.
ಈ ಎರಡು ಹೆಜ್ಜೆಯನ್ನು ಹಾಕಿದಾಗ ನಮ್ಮ ಪಾಪಗಳು ಪರಿಹಾರ ಆಗ್ತದೆ ಉಲ್ಲೇಖದಲ್ಲಿ ಕೂಡ ಇದೆ.
ಅದ ಜೂಮ್ ಮಾಡು.
ಇನ್ನ ಶತಮಾನಕ್ಕೋಸ್ಕರ ಅಂದ್ರೆ ನೂರು ವರ್ಷಗಳು ಒಮ್ಮೆ ಏನೋ ಹಾವಿನ ಬಾಲ ಮುಂದೆ ಸರಿಯುತ್ತದೆ ಅಂತ ಹಿರಿಯರು ಹೇಳಿದ್ದು, ಯಾವುದೇ ತರ ಅಂತ ಉಲ್ಲೇಖದಲ್ಲಿ ಅಂತೂ ಇಲ್ಲ.
ಆಕಿನ್ನ ಜೂಮ್ ಮಾಡು.
ಇನ್ನು ವಿಶೇಷವಾಗಿ ಆ ದಕ್ಷಿಣ ದ್ವಾರ ಮಂಟಪದ ದರ್ಶನವನ್ನು ಮಾಡಿದಾಗ ಎಡಭಾಗದಲ್ಲಿ ಹೋದಾಗ ಅತಿ ಬೃಹದಾಕಾರ ಒಂದು ಬಾವಿ ಇದೆ.
ಶಿವ ಶಿವ ತಾಯಿ ಸರ್ವೇಶ್ವರಿ.
ಆ ಬಾವಿ ನಾವು ಕಲ್ಯಾಣಿ ಅಂತ ಕರಿತೀವಿ.
ಬೈ ಕಡೆ ಬಾ.
ಆ ಕಲ್ಯಾಣಿಯಲ್ಲಿ ಗುಡಿ ಜೀರ್ಣೋದ್ಧಾರ ಮಾಡುವಂತ ಸಮಯದಲ್ಲಿ ಅತಿ ಅಭೂತಪೂರ್ವವಾಗಿ ಒಂದು ವಿಗ್ರಹ ಸಿಕ್ತು. ಆ ವಿಗ್ರಹದ ಹೆಸರೇ ಲಜ್ಜಾಗೌರಿ. ಆ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಲಜ್ಜೆ ಬಿಟ್ಟ ಕೂತಿರ್ತಾರ. ಆ ವಿಗ್ರಹ ಯಾವ ರೀತಿ ಇದೆ ಅಂದ್ರೆ, ಪ್ರಸೂತಿ ಕಾಲದಲ್ಲಿ ಮಹಿಳೆಯರು ಯಾವ ರೀತಿ ಕುಳಿತಿರುವಂತ ಭಂಗಿ ಇರ್ತದ ಅದೇ ರೀತಿ ಕುಳಿತಿರುವಂತಹ ವಿಗ್ರಹ.
ಬಂದ್ರೆ
ಈ ತಾಯಿ ಹತ್ರ ನಾವು ವೃತಾಚರಣೆಯಲ್ಲಿ ಭಾಗವಹಿಸಿದ್ರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅರ್ಚಕರ ಕುಟುಂಬದಿಂದ ಉಡಿ ತುಂಬುವಂತ ಕಾರ್ಯಕ್ರಮ ಇರ್ತದೆ.
ತಾಯಿ ಸರ್ವೇಶ್ವರಿ.
ಯಾರಿಗೆ ಕಲ್ಯಾಣ ಆಗಿರಂಗಿಲ್ಲ, ಯಾರಿಗೆ ಸಂತಾನ ಆಗಿರಂಗಿಲ್ಲ, ಇಲ್ಲ ಪ್ರತಿ ತಿಂಗಳು ಆಗುವಂತ ರಥಾದಿನಗಳು ಮಂತ್ಲಿ ಡೇಟ್ಸ್ ಏನಾದರೂ ಲೋಪದೋಷ ಅರ್ಚಕರಿಂದ ಒಂದು ಸಂಪತ್ತಿದ್ದಾಗ ಪರಿಪೂರ್ಣವಾದಂತ ಮಾಹಿತಿಯನ್ನು ಕೊಡ್ತಾರ.
ठीक है, जब मीटिंग देखो वो जब बोला नहीं यार, क्लास में
ಇನ್ನು ಆ ದಕ್ಷಿಣ ದ್ವಾರದ
नाम
ಹಿಂದ್ಗಡೆ ಪಾರ್ವತಿ, ಎಲ್ಲ ಕಡೆ ಸೋಮೇಶ್ವರ ಅಂದ್ರೆ ಈಶ್ವರ ಮುಂದೆ ಬಸವಣ್ಣನ ಕಾಣಬಹುದು.
ಈ ದೇವಸ್ಥಾನಕ್ಕೆ ಮೂರು ಮುಖ್ಯ ದ್ವಾರಗಳಿದ್ದು ಆ ಮೂರು ಮಹಾದ್ವಾರಗಳಲ್ಲಿ ಒಂದೊಂದು ವೈಶಿಷ್ಟ್ಯತೆಯನ್ನು ಕಾಣೋದು.
ಇಲ್ಲಿ ಎದ್ ನಿಂತಿರೋ ನಂದಿ ಶಿವ ಪಾರ್ವತಿನ ಇಲ್ಲಿ ಕಾಣಬಹುದು.
ಮೊದಲನೇದಾಗಿ ಉತ್ತರ ದ್ವಾರದ ಮಂಟಪ.
ಸುಮಾರು ಈ ದೇವಸ್ಥಾನಕ್ಕೆ ಹದಿನಾರು ನೂರು ವರ್ಷದ ಇತಿಹಾಸ, ಆರನೇ ಶತಮಾನದ ದೇವಸ್ಥಾನ.
ಐವತ್ತೊಂಬತ್ತು ಕಂಬವುಳ್ಳ ಈ ದೇವಸ್ಥಾನದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಹೊಳಪಿನ ಕಂಬ ಅಥವಾ ಶೈನಿಂಗ್ ಕಂಬ ಅಂತ ಕರಿತೀವಿ ನಾವು.
ಇದು ಮೂಲತಃ ಜೈನ ಬಸ್ತಿ ತನ್ನ ಉಲ್ಲೇಖದಲ್ಲಿ ಕಾಣಬಹುದು.
ಆ ಕಂಬದಲ್ಲಿ ಮಾತ್ರ ಬಿಂಬ ಬಿಂಬ ನಿಮ್ಮ ಮುಖಾನೇ ನಿಮಗೆ ಉಲ್ಟಾ ಕಾಣುವಂಥದ್ದು ವಿಶೇಷವಾಗಿರುವಂಥದ್ದು.
ಪದ್ಮಾವತಿ ದೇವತೆಯ ಧರ್ಮವನ್ನು ಮೆಟ್ಟಿ, ಅಂದ್ರೆ ಜೈನ ಧರ್ಮವನ್ನು ಮೆಟ್ಟಿ ಈ ಸೋಮನಾಥ ಬಂದಿರೋದು. ಈ ಸೋಮನಾಥ ಇಲ್ಲಿ ಬರಲಿ ಕಾರಣ ನಮ್ಮ ನಿಮ್ಮ ಹತ್ರ ಒಬ್ಬ ಸಾಮಾನ್ಯ ಭಕ್ತನಿಂದ, ಆ ಭಕ್ತನ ಹೆಸರು ಆದಯ್ಯ ಶೆಟ್ಟಿ.
ನಿಮ್ಮ ಮುಖ ನಿಮಗೆ ಉಲ್ಟಾ ಕಾಣಿಸುತ್ತೆ. ನಿಮ್ಮ ಎಡಭಾಗದಲ್ಲಿ ಮತ್ತೊಂದು ಮಂಟಪದಲ್ಲಿ ನೋಡಿದಾಗ ಈ ಶಿಲಾಶಾಸನಗಳು, ಕಂಬಗಳು ಎಲ್ಲವೂ ಕಲ್ಲಿಂದ ಕೂಡಿದರ ಗುಡಿ.
ಒಬ್ಬ ಭಕ್ತನ ಭಕ್ತಿಗೆ ಇಚ್ಛಾನುಸಾರವಾಗಿ ಸೌರಾಷ್ಟ್ರದಿಂದ ಬಂದಂತ ಸೋಮನಾಥ ಈತ.
ಆದ್ರೆ ಒಂದು ಕಟ್ಟಿಗೆ ತುಂಡನ್ನು ಕೂಡ ನೀವು ಕಾಣಬಹುದು. ಅದೇ ರೀತಿಯಾಗಿ ನೀವು ಬಂದಿರುವಂತಹ ನವರಂಗ ಮಂಟಪ.
ಮೊದಲಿಗೆ ಯುಗಾದಿಗೆ ಮುಖ್ಯ ದ್ವಾರ, ನೀವೇನ್ ಬಂದಿರುವಂತಹ ಪೂರ್ವದ್ವಾರ ಇದೆಯಲ್ಲ, ಆ ಪೂರ್ವದ್ವಾರದಿಂದ ಭಗವಂತನಿಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ರಶ್ಮಿಯ ಕಿರಣಗಳು ಯುಗಾದಿಗೊಮ್ಮೆ ಬೀಳ್ತಿತ್ತು.
ನವರಂಗ ಮಂಟಪದಲ್ಲಿ ದಕ್ಷಿಣ ಭಾಗಕ್ಕೆ ಮುಖ ಮಾಡುವ ಒಂದು ಕಂಬದಲ್ಲಿ ಈ ಕಡೆಯಿಂದ ಹೋಗುವಾಗ ಬಲಗಡೆ ಎರಡನೇ ಲೈನಲ್ಲಿ ಒಂದನೇ ಕಂಬದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಕಬ್ಬಿಣದ ಸುಸ್ಥಿರತೆಯನ್ನು ಕಾಣಬಹುದು. ಇನ್ನ ಈ ದೇವಸ್ಥಾನ ಸುಮಾರು ಎಂಟತ್ತು ವರ್ಷಗಳ ಹಿಂದ್ಗಡೆ ಅತಿ ಕೆಟ್ಟ ಪರಿಸ್ಥಿತಿಯೊಳಗಿರುವಂತಹ ದೇವಸ್ಥಾನ ಅನ್ಕೊಂಡಿತ್ತು.
ಈಗ ಕಾಲ ಬದಲಾವಣೆಯಾಗಿ ಮೇ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಅಂದ್ರೆ ಬರುವ ತಿಂಗಳ ಅಕ್ಷತ್ರ ಉತ್ತರಾಯಣ ದಕ್ಷಿಣ ಡೇಟ್ಸ್ ಎಲ್ಲ ಚೇಂಜ್ ಆಗಿ ಮೇ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂರು ದಿವಸದಲ್ಲಿ ಒಂದು ದಿವಸ ಮಾತ್ರ ಸೂರ್ಯನ ರಶ್ಮಿಯ ಕಿರಣಗಳು ಭಗವಂತನ ಮೇಲೆ ಗೋಚರವಾಗುತ್ತೆ.
ಎತ್ತು, ಎಮ್ಮಿ, ದನ, ಕರ ಇಲ್ಲಿ ಹೇಳೋರು ಇರ್ತಿಲ್ಲ, ಕೇಳೋರು ಇರ್ತಿಲ್ಲ. ಈಗ ಏನಾದ್ರೂ ಭಕ್ತಾದಿಗಳು ಬರ್ತಾ ಇದ್ರೆ, ಭಕ್ತಾದಿಗಳು ಭಗವಂತನ ದರ್ಶನಕ್ಕೆ ಬರ್ತಾ ಇದ್ರೆ ಅಂದ್ರೆ ಇದಕ್ಕೆ ಮೂಲ ಕಾರಣೀಭೂತರು ಇನ್ಫೋಸಿಸ್ ಅಧ್ಯಕ್ಷ ಅಂತ ಡಾಕ್ಟರ್ ಶ್ರೀಮತಿ ಸುಧಾ ನಾರಾಯಣ ಮೂರ್ತಿಯವರು.
ನೀವು ಕೇಳಬಹುದು, ಏನಾದರೂ ಜೈನ ಬಸ್ತಿಯ ಕುರುಹುಗಳು ಇದಾವ, ಸಾಕ್ಷ್ಯಾದಿಗಳು ಇದಾವ ಅಂತಂದು. ಒಳಗಡೆ ಗರ್ಭಗುಡಿಯಲ್ಲಿ ಒಂದು ಮೇಲ್ಗಡೆ ಚೌಕಾನಿಯಲ್ಲಿ ಎರಡು ಆನೆ ನಡುವ ಒಂದು ಲಕ್ಷ್ಮಿ ಕಾಣಿಸುತ್ತೆ, ಗಜಲಕ್ಷ್ಮಿ.
ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಗುಡಿ ಜೀರ್ಣೋದ್ಧಾರ ಸತತ ನಾಲ್ಕು ವರ್ಷಗಳನ್ನು ಕೂಡ ಅಧಿಕಾರಿಗಳನ್ನು ಕರೆದುಕೊಂಡು ಅವರ ಕೆಲಸಗಾರ ಕರ್ಕೊಂಡು ಪರಿಪೂರ್ಣವಾಗಿ ಮಾಡಿದರು.
ಇದು ಜೈನ ಬಸ್ತಿಯ ಸೂಚನಾ ಫಲಕವನ್ನು ಕಾಣಿಸುತ್ತೆ. ಮೊದಲಿಗೆ ವಿಶೇಷವಾಗಿ ವೃಷಭಾರೂಢ ಮೂರ್ತಿ ಇರುವಂತಹ ಸೋಮೇಶ್ವರ, ಈಶ್ವರ ಮುಂದೆ ಬಸವಣ್ಣ ನೋಡಿರ್ತೀರಿ.
ಇದು ವಾಸ್ತವ್ಯ ಇತಿಹಾಸ. ಇನ್ನು ವಾಸ್ತವ್ಯ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದ್ರ ಬಗ್ಗೆ ಇನ್ನೊಂಚೂರು ಅಧ್ಯಯನ ಮಾಡ್ಬೇಕಂದ್ರೆ ಡಾಕ್ಟರ್ ದೇವರಕೊಂಡನಹಳ್ಳಿ, ಡಾಕ್ಟರ್ ವೆಂಕಟೇಶಯ್ಯ ಬರೆದಿರುವಂತಹ ಪುಲಿಗೆರೆ ಅನ್ನುವಂತಹ ಪುಸ್ತಕವನ್ನು ಓದಬೇಕು.
ಈಗಿನ ಕಾಲದಲ್ಲಿ ಉದಾಹರಣೆ ಕೊಡ್ಬೇಕಾದ್ರೆ ಬೈಕ್ ಮೇಲೆ ನಮ್ಮ ಮನೆಯವ್ರ ಹಿಂದ್ಗಡೆ ಯಾವ ರೀತಿ ಕೂತ್ಕೊಂಡಿರ್ತೀವಿ, ಆಗಿನ ಕಾಲದಲ್ಲಿ ಸಂಚಾರ ಮಾಡುವಂತ ವಿಗ್ರಹ. ಇದು ಒಳಾಂಗಣದ ವಿಶೇಷ.
ಆ ಪುಸ್ತಕದಲ್ಲಿ ಪರಿಪೂರ್ಣವಾಗಿ ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ ಒಂದಲ್ಲ, ಲಕ್ಷ್ಮೇಶ್ವರ ಸಮೃದ್ಧಿಯಾಗಿರುವಂತಹ ವಿಷಯಗಳನ್ನು ನೀವು ಕಾಣಬಹುದು.
ಇನ್ನು ಹೊರಾಂಗಣ ವಿಷಯ ಸಾಕಷ್ಟಿದೆ. ಮೊದಲನೇದಾಗಿ ದಕ್ಷಿಣ ದ್ವಾರದ ಮಂಟಪದಿಂದ ಹೋಗೋಣ. ಆ ದಕ್ಷಿಣ ದ್ವಾರದ ಮಂಟಪದಲ್ಲಿ ಒಂದು ಕಲ್ಲಿನಲ್ಲಿ ಹಾವು ಮತ್ತು ಚಂದ್ರ ಇದೆ.
ಇನ್ನೂ ಒಂದೆರಡು ವಿಷಯಗಳು ಹೆಚ್ಚು ಪಡ್ತೀನಿ. ನನ್ನ ವೇದಾಧ್ಯಯನ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ.
ಹಾವೇನಾದ್ರೂ ಚಂದ್ರನ ಮುಟ್ತಂದ್ರೆ ಪ್ರಳಯ ಆಗತ್ತಂತ ಸಂಕೇತ.
ಆ ಕಡೆ ಎಲ್ಲ ದೇವಸ್ಥಾನ ಯಾವ ರೀತಿ ಅಂತಂದ್ರೆ ನಾಗಿ, ಯಕ್ಷಿ, ಚೌಡಿ, ಮಾಸ್ತಿ ಈ ರೀತಿ ಪೂಜೆಯನ್ನು ಆರಾಧನೆ ಮಾಡುವಂಥದ್ದು.
ಇನ್ನು ಆ ಮಂಟಪಕ್ಕೆ ನಾವು ಪಾಪ ವಿಮೋಚನ ಮಂಟಪ ಅಂತ ಕರಿತೀವಿ. ಕಾರಣ, ಮೊದಲಿಗೆ ಹಾವು ಚಂದ್ರಪ್ಪ, ತದನಂತರ ಹಲ್ಲಿ, ತದನಂತರ ಪುಷ್ಪ, ತದನಂತರ ಏಡಿ, ತದನಂತರ ಮುಕ್ಕೋಟಿ ದೇವತೆಯಾಗಿರುವಂತಹ ನಂದಿಯನ್ನ ಕಾಣಬಹುದು.
ಆ ಕಡೆ ಇರುವಂತಹ ದೇವಸ್ಥಾನ ಇಂಪ್ರೂವ್ಮೆಂಟ್ ಈ ಕಡೆ ಭಾಗಕ್ಕೆ ಕಡಿಮೆ. ಅದರಲ್ಲಿ ಇಂಥ ನಮ್ಮ ಗದಗ ಜಿಲ್ಲೆಯೊಳಗೆ ಇಷ್ಟು ಸುಪ್ರಸಿದ್ಧವಾಗಿದ್ದು ಕೂಡ ಒಂಚೂರು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿದ್ದು ಕಡಿಮೆ ಇತ್ತು.
ಅಲ್ಲಿ ಒಂದು ಎರಡು ಹೆಜ್ಜೆಯನ್ನು ಹಾಕಿದಾಗ ನಮ್ಮ ಪಾಪಗಳು ಪರಿಹಾರ ಆಗ್ತದೆ, ಉಲ್ಲೇಖದಲ್ಲಿ ಕೂಡ ಇದೆ.
ಸುಧಾಮೂರ್ತಿ ಅಮ್ಮನವರು ಯಾವಾಗ ಮಾಡಿಕೊಟ್ಟಿದ ಮೇಲೆ ಇನ್ನು ಉಳಿಸಿಕೊಂಡು ಹೋಗುವಂತಹ ಕರ್ತವ್ಯ ಲಕ್ಷ್ಮೇಶ್ವರ ಗ್ರಾಮಸ್ಥರು, ಅರ್ಚಕರದು, ಸೋಮೇಶ್ವರ ಭಕ್ತಾದಿಗಳದು.
ಇನ್ನ ಶತಮಾನಕ್ಕೋಸ್ಕರ ಅಂದ್ರೆ ನೂರು ವರ್ಷಗಳು ಒಮ್ಮೆ ಏನೋ ಹಾವಿನ ಬಾಲ ಮುಂದೆ ಸರಿತದೆ ಅಂತ ಹಿರಿಯರು ಹೇಳಿದ್ದು, ಯಾವುದೇ ತರ ಅಂತ ಉಲ್ಲೇಖದಲ್ಲಿ ಅಂತೂ ಇಲ್ಲ.
ಹೀಗಾಗಿ ಒಂದು ಬದಲಾವಣೆ ಮಾಡಿದ್ವಿ. ಏನು ದೇವಸ್ಥಾನದಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡ್ಬೇಕಂದಾಗ ಪ್ರಥಮವಾಗಿ ಕೈ ಹಾಕಿದ್ದೆ ಅನ್ನದಾಸೋಹ.
ಇನ್ನು ವಿಶೇಷವಾಗಿ ಆ ದಕ್ಷಿಣ ದ್ವಾರ ಮಂಟಪದ ದರ್ಶನವನ್ನು ಮಾಡಿದಾಗ ಎಡಭಾಗದಲ್ಲಿ ಹೋದಾಗ ಅತಿ ಬೃಹದಾಕಾರವಾದ ಬಾವಿ ಇದೆ.
ಇಲ್ಲಿ ಚಕ್ರ ಹೊತ್ಕೊಂಡು ಇಲ್ಲೇ ಓಣ್ಯಾಗ ನಾವು ಕೂತಿದ್ವಿ. ಉದ್ದಿನ ಕಡ್ಡಿ ಕರ್ಪೂರವನ್ನು ಸಾಕಷ್ಟು ತಂದು ಈ ಮೇಲ್ಛಾವಣಿ ಯಾವ ಚಿತ್ರಕಲೆಗಳು ಕಾಣ್ತಿದ್ದಿಲ್ಲ.
ಆ ಬಾವಿ ನಾವು ಕಲ್ಯಾಣಿ ಅಂತ ಕರಿತೀವಿ. ಆ ಕಲ್ಯಾಣಿಯಲ್ಲಿ ಗುಡಿ ಜೀರ್ಣೋದ್ಧಾರ ಮಾಡುವಂತ ಸಮಯದಲ್ಲಿ ಅತಿ ಅಭೂತಪೂರ್ವವಾಗಿರುವಂತಹ ಒಂದು ವಿಗ್ರಹ ಸಿಕ್ತು.
ದೇವಸ್ಥಾನ ಬರೇ ಉದ್ದಿನ ಕಡ್ಡಿ ಕರ್ಪೂರ. ಒಂದು ಬದಲಾವಣೆ ಮಾಡಿದ್ವಿ. ಉದ್ದಿನ ಕಡ್ಡಿ ಕರ್ಪೂರವನ್ನು ತ್ಯಜಿಸಿ ಒಂದು ಲೋಟ ಅಕ್ಕಿಯನ್ನು ಕೊಡಿಸಿ.
ಆ ವಿಗ್ರಹದ ಹೆಸರೇ ಲಜ್ಜಾಗೋರಿ. ನಿಮ್ಗೆ ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಲಜ್ಜೆ ಬಿಟ್ಟ ಕೂತಿರ್ತಾಳ.
ಭಗವಂತನ ಪಲ್ಲಕ್ಕಿ ಉತ್ಸವ ನಡೆದಾಗ ಐದು ಮಂದಿ ಇರ್ತಿದ್ದಿಲ್ಲ.
ಆ ವಿಗ್ರಹ ಯಾವ ರೀತಿ ಇದೆ ಅಂದ್ರೆ, ಪ್ರಸೂತಿ ಕಾಲದಲ್ಲಿ ಮಹಿಳೆಯರು ಯಾವ ರೀತಿ ಕುಳಿತಿರುವಂತಹ ಭಂಗಿ ಇರ್ತದ ಅದೇ ರೀತಿ ಕುಳಿತಿರುವಂತಹ ವಿಗ್ರಹ.
ಇವತ್ತು ಪ್ರತಿ ಸೋಮವಾರ ಐದು ನೂರಿಂದ ಸಾವಿರ ಜನ ಇರ್ತಾರ. ಕಾರಣ ಅನ್ನದಾಸೋಹ ಅವರಿಂದನೇ ಅವ್ರು ಬದಲಾವಣೆ ಮಾಡಿದೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಶ್ರಾವಣ ಮಾಸ, ಹೀಗೆ ಹಲವಾರು ಕಾರ್ಯಕ್ರಮಗಳು ಗುಡಿ ಒಳಗೆ ನಡೀತಾ ಬಂತು.
ಈ ತಾಯಿ ಹತ್ರ ನಾವು ವೃತಾಚರಣೆಯಲ್ಲಿ ಭಾಗವಹಿಸಿದ್ರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅರ್ಚಕರ ಕುಟುಂಬದಿಂದ ಮ- ಉಡಿ
ಸುಧಾಮೂರ್ತಿ ಅಮ್ಮನವರು ಬರೀ ಜೀರ್ಣೋದ್ಧಾರ ಅಷ್ಟೇ ಮಾಡಲಿಲ್ಲ, ಪ್ರತಿ ವರ್ಷ
ಸೋಮೇಶ್ವರ ಭಕ್ತಾದಿಗಳಿಗೆ ಒಂದು ಹಬ್ಬವನ್ನು ಕೊಟ್ಟರು.
ತುಂಬುವಂತ ಕಾರ್ಯಕ್ರಮ ಇರ್ತದೆ. ಯಾರಿಗೆ ಕಲ್ಯಾಣ ಆಗಿರಂಗಿಲ್ಲ, ಯಾರಿಗೆ ಸಂತಾನ ಆಗಿರಂಗಿಲ್ಲ, ಇಲ್ಲ ಪ್ರತಿ ತಿಂಗಳು ಆಗುವಂತ ರಜಾ ದಿನಗಳು, ಮಂತ್ಲಿ ಡೇಟ್ಸ್ ಏನಾದರೂ ಲೋಪದೋಷಗಳಿದ್ದರೆ ಅರ್ಚಕರನ್ನ ಬಂದು ಸಂಪರ್ಕಿಸಿದಾಗ ಅದ್ರ ಬಗ್ಗೆ ಪರಿಪೂರ್ಣವಾದಂತ ಮಾಹಿತಿಯನ್ನು ಕೊಡ್ತಾರ.
ಆ ಹಬ್ಬದ ಹೆಸರೇ ಪುಲಿಗೇರಿ ಉತ್ಸವ. ಡಿಸೆಂಬರ್ ತಿಂಗಳಲ್ಲಿ ಅಥವಾ ಜನವರಿ ತಿಂಗಳಲ್ಲಿ, ಇವೆರಡು ತಿಂಗಳಲ್ಲಿ ಒಂದು ತಿಂಗಳು ಮಾತ್ರ ಸತತ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಕಲಾವಿದರು ಬರ್ತಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ವೆಚ್ಚ ಮಾಡ್ತಾರೆ ಅವರು.
ಇನ್ನು ಆ ದಕ್ಷಿಣ ದ್ವಾರ ಮಂಟಪದಿಂದ ಲ- ಲಜ್ಜಾಗೌರಿ ದರ್ಶನ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೆ ಮೂರು ಮುಖ್ಯ ದ್ವಾರ ಉಂಟು.
ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ಮೇಲೆ ಆ ಸುಧಾಮೂರ್ತಿ ಅಮ್ಮನವ್ರು ಏನ್ ಮಾಡಿದ್ರು, ಕಾರ್ಯಕ್ರಮ ಎಲ್ಲ ಮಾಡಿದ್ರು.
ಆ ಮೂರು ಮಹಾದ್ವಾರಗಳಲ್ಲಿ ಒಂದೊಂದು ವೈಶಿಷ್ಟ್ಯತೆಯನ್ನು ಕಾಣೋದು.
ನಾವು ಅರ್ಚಕರ ವತಿಯಿಂದ, ನಮ್ಮ ಓಣಿಯ ಗುರು ಹಿರಿಯರ ವತಿಯಿಂದ, ಲಕ್ಷ್ಮೇಶ್ವರ ವತಿಯಿಂದ ಆ ತಾಯಿಗೆ ಒಂದು ಹಬ್ಬ ಕೊಟ್ವಿ.
ಮೊದಲನೇದಾಗಿ ಉತ್ತರ ದ್ವಾರದ ಮಂಟಪ. ಐವತ್ತೊಂಬತ್ತು ಕಂಬವುಳ್ಳ ಈ ದೇವಸ್ಥಾನದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಹೊಳಪಿನ ಕಂಬ ಅಥವಾ ಶೈನಿಂಗ್ ಕಂಬ ಅಂತ ಕರಿತೀವಿ ನಾವು.
ಆ ಹಬ್ಬದ ಹೆಸರೇ ಶಿವರಾತ್ರಿ ಸುಧಾ ಮೂರ್ತಿ. ಶಿ ಅಂದ್ರೆ ಶಿವನ ಧ್ಯಾನವನ್ನು ಮಾಡೋದು, ವ ಅಂದ್ರೆ ವರವನ್ನು ಪಡೆಯುವುದು, ರಾ ಅಂದ್ರೆ ರಾತ್ರಿ ಇಡೀ ಜಾಗರಣೆ ಮಾಡೋದು, ತ್ರಿ ತ್ರಿಕಾಲ ಸಮಾಜದಿಂದ ಬಯಸುವುದು, ಸು ಅಂದ್ರೆ ಸುಧಾರಣೆ ಮಾಡೋದು, ಧಾ ಅಂದ್ರೆ ಧಾರೆ ಎರೆಯುವುದು, ಮೂ ಅಂದ್ರೆ ಮೂರ್ತಿಯಾಗಿ ರೂಪಿಸೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಜದಿಂದ ಬಯಸುವುದು.
ಆ ಕಂಬದಲ್ಲಿ ಮಾತ್ರ ಬಿಂಬ ಪ್ರತಿಬಿಂಬ, ನಿಮ್ಮ ಮುಖಾನೇ ನಿಮಗೆ ಉಲ್ಟಾ ಕಾಣುವಂಥದ್ದು ವಿಶೇಷವಾಗಿರುವಂಥದ್ದು. ನಿಮ್ಮ ಮುಖ ನಿಮಗೆ ಉಲ್ಟಾ ಕಾಣಿಸುತ್ತೆ. ನಿಮ್ಮ ಎಡಭಾಗದಲ್ಲಿ ಮತ್ತೊಂದು ಮಂಟಪದಲ್ಲಿ ನೋಡಿದಾಗ ಈ ಶಿಲಾಶಾಸನಗಳು, ಕಂಬಗಳು ಎಲ್ಲವೂ ಕಲ್ಲಿನಿಂದ ಕೂಡಿದರ ಗುಡಿ.
ಇವೆರಡು ಲೋಗೋ ಇಟ್ಕೊಂಡು ಶಿವ ಜಾಗರಣೆ ಮಾಡ್ಲಿ ಭಕ್ತಾದಿಗಳು.
ಆ ಒಂದು ಕಟ್ಟಿಗೆ ತುಂಡನ್ನು ಕೂಡ ನೀವು ಕಾಣಬಹುದು. ಇನ್ನು ಅದೇ ರೀತಿಯಾಗಿ ನೀವು ಬಂದಿರುವಂತಹ ನವರಂಗ ಮಂಟಪ, ನವರಂಗ ಮಂಟಪದಲ್ಲಿ ದಕ್ಷಿಣ ಭಾಗಕ್ಕೆ ಮುಖ ಮಾಡುವ ಒಂದು ಕಂಬದಲ್ಲಿ ಈ ಕಡೆಯಿಂದ ಹೋಗುವಾಗ ಬಲಗಡೆ ಎರಡನೇ ಲೈನಲ್ಲಿ ಒಂದನೇ ಕಂಬದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಕಬ್ಬಿಣದ ಸುತ್ತಳತೆಯನ್ನು ಕಾಣಬಹುದು.
ಈ ಓಂ ನಮಃ ಶಿವಾಯ ಅಂತ ಅನ್ಕೋತ ಗುಡಿ ತುಂಬ್ಲಿಕ್ಕೆ ಸಾಧ್ಯ. ಅದೇ ಸಂಸ್ಕೃತಿ ಕಾರ್ಯಕ್ರಮ ಇತ್ತಂದ್ರೆ ಶಿವರಾತ್ರಿ ದಿವಸ ಒಂದ್ ದಿವಸ ಬಂದು ದೇವಸ್ಥಾನದೊಳಗ ಸಂಜೆ ಆರು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಸುಗಮ ಸಂಗೀತ, ಭರತನಾಟ್ಯ, ಗಿರಿಜಾ ಕಲ್ಯಾಣ ಹಲವಾರು ಸಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ.
ಇನ್ನ ಈ ದೇವಸ್ಥಾನ ಸುಮಾರು ಎಂಟತ್ತು ವರ್ಷಗಳ ಹಿಂದ್ಗಡೆ ಅತಿ ಕೆಟ್ಟ ಪರಿಸ್ಥಿತಿಯೊಳಗಿರುವಂತಹ ದೇವಸ್ಥಾನ ಅನ್ಕೊಂಡಿತ್ತು.
ತಾವು ಕೂಡ ಸಾಧ್ಯವಾದ್ರ ಶಿವರಾತ್ರಿ ದಿವಸ ಕುಟುಂಬ ಸಮೇತವಾಗಿ ಆಗಮಿಸಬೇಕಾಗಿ ವಿನಂತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಎತ್ತು, ಎಮ್ಮಿ, ದನ, ಕರ ಇಲ್ಲಿ ಹೇಳೋರಿರ್ತಿಲ್ಲ, ಕೇಳೋರಿರ್ತಿಲ್ಲ. ಈಗ ಏನಾದ್ರೂ ಭಕ್ತಾದಿಗಳು ಬರ್ತಾ ಇದ್ರೆ, ಭಕ್ತಾದಿಗಳು ಭಗವಂತನ ದರ್ಶನಕ್ಕೆ ಬರ್ತಾ ಇದ್ರೆ ಅಂದ್ರೆ ಇದಕ್ಕೆ ಮೂಲ ಕಾರಣೀಭೂತರು ಇನ್ಫೋಸಿಸ್ ಅಧ್ಯಕ್ಷ ಅಂತ ಡಾಕ್ಟರ್ ಶ್ರೀಮತಿ ಸುಧಾ ನಾರಾಯಣ ಮೂರ್ತಿಯವರು. ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಗುಡಿ ಜೀರ್ಣೋದ್ಧಾರ ಸತತ ನಾಲ್ಕು ವರ್ಷಗಳ ಕೂಡ ಅಧಿಕಾರಿಗಳನ್ನು ಕರೆದುಕೊಂಡು ಅವರ ಕೆಲಸಗಾರ ಕರ್ಕೊಂಡು ಪರಿಪೂರ್ಣವಾಗಿ ಮಾಡಿದರು. ಇದು ವಾಸ್ತವ ಇತಿಹಾಸ. ಇನ್ನು ವಾಸ್ತವ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಬಗ್ಗೆ ಇನ್ನೊಂಚೂರು ಅಧ್ಯಯನ ಮಾಡ್ಬೇಕಂದ್ರೆ ಡಾಕ್ಟರ್ ದೇವರ ಕೊಂಡಾರೆಡ್ಡಿ, ಡಾಕ್ಟರ್ ವೆಂಕಟೇಶಯ್ಯ ಬರೆದಿರುವಂತಹ ಪುಲಿಗೆರೆ ಅನ್ನುವಂತಹ ಪುಸ್ತಕನ ಓದಬೇಕು. ಆ ಪುಸ್ತಕದಲ್ಲಿ ಪರಿಪೂರ್ಣವಾಗಿ ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ ಒಂದಲ್ಲ, ಲಕ್ಷ್ಮೇಶ್ವರ ಸಮೃದ್ಧಿಯಾಗಿರುವಂತಹ ವಿಷಯಗಳನ್ನು ನೀವು ಕಾಣಬಹುದು. ಇನ್ನೂ ಒಂದೆರಡು ವಿಷಯಗಳು ಹೆಚ್ಚಿಪಡ್ತೀನಿ. ನನ್ನ ವೇದಾಧ್ಯಯನ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ. ಆ ಕಡೆ ಎಲ್ಲ ದೇವಸ್ಥಾನ ಯಾವ ರೀತಿ ಇರ್ತದಂದ್ರೆ ನಾಗಿ, ಯಕ್ಷಿ, ಚೌಡಿ, ಮಾಸ್ತಿ ಈ ರೀತಿ ಪೂಜೆಯನ್ನು ಆರಾಧನೆ ಮಾಡುವಂಥದ್ದು. ಆ ಕಡೆ ಇರುವಂತಹ ದೇವಸ್ಥಾನ ಇಂಪ್ರೂವ್ಮೆಂಟ್ ಈ ಕಡೆ ಭಾಗಕ್ಕೆ ಕಡಿಮೆ. ಅದರಲ್ಲಿ ಇಂಥ ನಮ್ಮ ಗದಗ ಜಿಲ್ಲೆ ಒಳಗೆ ಇಷ್ಟು ಸುಪ್ರಸಿದ್ಧವಾಗಿದ್ರು ಕೂಡ ಒಂಚೂರು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿದ್ದು ಕಡಿಮೆ ಇತ್ತು. ಸುಧಾಮೂರ್ತಿ ಅಮ್ಮನವರು ಯಾವಾಗ ಮಾಡಿಕೊಟ್ಟಿದ ಮೇಲೆ ಇನ್ನು ಉಳಿಸಿಕೊಂಡು ಹೋಗುವಂತಹ ಕರ್ತವ್ಯ ಲಕ್ಷ್ಮೇಶ್ವರ ಗ್ರಾಮಸ್ಥರು, ಅರ್ಚಕರದು, ಸೋಮೇಶ್ವರ ಭಕ್ತಾದಿಗಳದು. ಹೀಗಾಗಿ ಒಂದು ಬದಲಾವಣೆ ಮಾಡಿದ್ವಿ. ಏನು, ದೇವಸ್ಥಾನದಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡ್ಬೇಕಂದಾಗ ಪ್ರಥಮವಾಗಿ ಕೈ ಹಾಕಿದ್ದೆ ಅನ್ನದಾಸೋಹ. ಇಲ್ಲಿ ಚಕ್ಕಾಡ್ಕೋತ ಇಲ್ಲೇ ಓಣೆಯನ್ನು ಕೂಡ್ತಿದ್ವಿ. ಉದ್ದಿನ ಕಡ್ಡಿ ಕರಪುರವನ್ನು ಸಾಕಷ್ಟು ಅಂತಂದು ಇಲ್ಲಿ ಮೇಲ್ಛಾವಣಿ ಯಾವ ಚಿತ್ರಕಲೆಗಳು ಕಾಣ್ತಿದ್ದಿಲ್ಲ. ದೇವಸ್ಥಾನ ಬರೇ ಉದ್ದಿನ ಕಡ್ಡಿ ಕರಪುರ. ಒಂದು ಬದಲಾವಣೆ ಮಾಡಿದ್ವಿ, ಉದ್ದಿನ ಕಡ್ಡಿ ಕರಪುರವನ್ನು ತ್ಯಜಿಸಿ ಒಂದು ಲೋಟ ಅಕ್ಕಿಯನ್ನು ಕೊಡಿಸಿ. ಭಗವಂತನ ಪಲ್ಲಕ್ಕಿ ಉತ್ಸವ ನಡೆದಾಗ ಐದು ಮಂದಿ ಇರ್ತಿದ್ದಿಲ್ಲ. ಇವತ್ತು ಪ್ರತಿ ಸೋಮವಾರ ಐದುನೂರಿಂದ ಸಾವಿರ ಜನ ಇರ್ತಾರ. ಕಾರಣ ಅನ್ನದಾಸೋಹ, ಅವರಿಂದನೇ ಅವ್ರಿಗೆ ಬದಲಾವಣೆ ಮಾಡಿದೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಶ್ರಾವಣ ಮಾಸ, ಹೀಗೆ ಹಲವಾರು ಕಾರ್ಯಕ್ರಮಗಳು ಗುಡಿ ಒಳಗೆ ನಡೀತಾ ಬಂತು. ಸುಧಾಮೂರ್ತಿ ಅಮ್ಮನವರು ಬರೀ ಜೀರ್ಣೋದ್ಧಾರ ಅಷ್ಟೇ ಮಾಡಲಿಲ್ಲ, ಪ್ರತಿ ವರ್ಷ ಸೋಮೇಶ್ವರ ಭಕ್ತಾದಿಗಳಿಗೆ ಒಂದು ಹಬ್ಬವನ್ನು ಕೊಟ್ಟರು. ಆ ಹಬ್ಬದ ಹೆಸರೇ ಪುಲಿಗೇರಿ ಉತ್ಸವ. ಡಿಸೆಂಬರ್ ತಿಂಗಳಲ್ಲಿ ಅಥವಾ ಜನವರಿ ತಿಂಗಳಲ್ಲಿ, ಇವೆರಡು ತಿಂಗಳಲ್ಲಿ ಒಂದು ತಿಂಗಳು ಮಾತ್ರ ಸತತ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಕಲಾವಿದರು ಬರ್ತಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ವೆಚ್ಚ ಮಾಡ್ತಾರೆ ಅವರು. ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ಮೇಲೆ ಆ ಸುಧಾಮೂರ್ತಿ ಅಮ್ಮನವ್ರು ಏನ್ ಮಾಡಿದ್ರು, ಕಾರ್ಯಕ್ರಮ ಎಲ್ಲ ಮಾಡಿದ್ರು. ನಾವು ಅರ್ಚಕರ ವತಿಯಿಂದ, ನಮ್ಮ ಓಣಿಯ ಗುರು ಹಿರಿಯರ ವತಿಯಿಂದ, ಲಕ್ಷ್ಮೇಶ್ವರ ವತಿಯಿಂದ ಆ ತಾಯಿ ಒಂದು ಹಬ್ಬ ಕೊಟ್ವಿ. ಆ ಹಬ್ಬದ ಹೆಸರೇ ಶಿವರಾತ್ರಿ ಸುಧಾ ಮೂರ್ತಿ. ಶಿ ಅಂದ್ರೆ ಶಿವನ ಧ್ಯಾನವನ್ನು ಮಾಡೋದು, ವ ಅಂದ್ರೆ ವರವನ್ನು ಪಡೆಯೋದು, ರಾ ಅಂದ್ರೆ ರಾತ್ರಿ ಇಡೀ ಜಾಗರಣೆ ಮಾಡೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಜದಿಂದ ಬಯಸೋದು.
ಸು ಅಂದ್ರೆ ಸುಧಾರಣೆ ಮಾಡೋದು, ಧಾ ಅಂದ್ರೆ ಧಾರೆ ಎರೆಯೋದು, ಮೂ ಅಂದ್ರೆ ಮೂರ್ತಿಯಾಗಿ ರೂಪಿಸೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಜ ಚಿಂತನೆ ಬಯಸೋದು. ಇವೆರಡು ಲೋಗೋ ಇಟ್ಕೊಂಡು ಶಿವ ಜಾಗರಣೆ ಮಾಡ್ಲಿ ಭಕ್ತಾದಿಗಳು. ಈ ಓಂ ನಮಃ ಶಿವ ಅಂತ ಅನ್ಕೋತ ನಾವ್ ಎಷ್ಟಂತ ಕೂಡ್ಲಿಕ್ಕೆ ಸಾಧ್ಯ? ಅದೇ ಸಂಸ್ಕೃತಿ ಕಾರ್ಯಕ್ರಮ ಇತ್ತಂದ್ರೆ ಶಿವರಾತ್ರಿ ದಿವಸ ಒಂದು ದಿವಸ ಬಂದು ದೇವಸ್ಥಾನದೊಳಗ ಸಂಜೆ ಆರು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಸುಗಮ ಸಂಗೀತ, ಭರತನಾಟ್ಯ, ಗಿರಿಜಾ ಕಲ್ಯಾಣ ಹಲವಾರು ಸಂಸ್ಕೃತಿ ಕಾರ್ಯಕ್ರಮ ಇರ್ತದೆ. ತಾವು ಕೂಡ ಸಾಧ್ಯವಾದ್ರೆ ಶಿವರಾತ್ರಿ ದಿವಸ ಕುಟುಂಬ ಸಮೇತವಾಗಿ ಆಗಮಿಸಬೇಕಾಗಿ ವಿನಂತಿ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ಹಿಂಗೆ ಮಾಡ್ತೀವಿ. ಹಿಂಗೆ ಮಾಡಿದಾಗ ಇಲ್ಲೂ ಕಾಣಿಸುತ್ತೆ, ಇಲ್ಲೂ ಕಾಣಿಸುತ್ತೆ.
ಓ
ಬಿಸಿಲಿನ ಕ್ಲಿಯರ್ ಪಿಕ್ಚರ್. ನೀವು ಒಂಚೂರು ಮೊಬೈಲ್ ಬ್ಯಾಟ್ರಿ ಆನ್ ಮಾಡಿ ಹೇಳ್ತೀನಿ.
ಹಾ, ಹೌದು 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 ಹೌದ್ರಿ, ಕೆಳಗ್ ಕಾಣತೈತ್ರಿ ಉಲ್ಟಾ, ಹೌದ್ರಿ.
ಹೌದ್ರೆ? ಇಲ್ಲ, ಈಗ ಅಮ್ಮನ ಕೈ ಇಲ್ಲೂ ಕಾಣಿಸೋದ, ಇಲ್ಲಿ ಕಾಣಿಸೋದು, ಒಂದೇ ಕಂಬದಲ್ಲಿ ಮಾತ್ರ.
ಹ್ಮ್ ಓ
ಕೈ ಹಿಂಗ ಕೈ ಹಿಂಗೆ ಮುಷ್ಟಿ ಮಾಡಿ ಅಮ್ಮ, ಮುಷ್ಟಿ ಮಾಡೋದು ಮಾಡೋದು ಬಿಡೋದು. ಹಾಂ
ಹಾ ಹೌದು, ಕೆಳಗ್ ಕಾಣತೈತ್ಮಾ.
ಹಾ, ಇಲ್ಲೇ.
ಹಾ, ಕೆಳಗ್ ಕಾಣತೈತಿ, ಹೌದು.
ಹಾಂ, ಇಲ್ಲಿ ಕಾಣಿಸೋದು, ಮೇಲೆ ಮೇಲೂ ಕಾಣಿಸ್ತದೆ.
ಹ್ಮ್ ಹ್ಮ್ ಓ.
ಈ ಬಾವಿಗೆ ಹೋಗೋಕೆ ಇಲ್ಲಿಂದ ಹಿಂಗೋಗಿ ರೈಟ್ ಸೈಡ್ ಮುಂದೆ ತಗೋತೀನಿ ಒಂದು ನಿಮಿಷ. ಅದ ಬಾವಿ.
ये जो पानी लगता है ना, ये सब सैंड है, इसके आगे सब है।
ನೀರು ಬಿಡಕತ್ತಾರ, ಬೋರ್ವೆಲ್ ನೀರಲ್ಲಿ ಇವಾಗ.
और यहाँ एक ऐसा पूरा ऐसा बड़ा पत्थर है, यहाँ से वहाँ जाते थे, वहाँ से वहाँ
ಅಲ್ಲ, ಅದು ಕಟ್ಟಿರೋದು
ಎಲ್ಲಿವ ನೀರು
आते थे।
ನೋಡು.
ಬಿಡಕತ್ತಾರ.
ये वो डॉल फेंका,
ಹಂಗ ಹಿಂಗ ಇಳಿದು ಬಂದು ಇಳಕ್ಕೆ ಇಷ್ಟಿಷ್ಟ ಸ್ಟೆಪ್ಪು ಕಲ್ಲುನು.
ಮತ್ತು ದೇವರಿಗೆ ದೇವ್ರಿಗೆ ತಗೊಂಡೋಗ್ತಾರ.
ಅಲ್ಲ ಬೇ, ಕಲ್ಲು ಇಷ್ಟಿಷ್ಟು ಇಷ್ಟಿಷ್ಟು ಹೆಂಗ್ ಮಾಡ್ಯಾರ ಬಿಟ್ಟು
डॉल गया वो। दो दिन से जतन करे आता है,
ಅದು ಹತ್ತಕ್ಕಾಗಲ್ಲಪ್ಪ.
ಸ್ಟೆಪ್.
वहाँ से बंद करते थे।
ಹ್ಮ್.
ಟರ್ಟಲ್ ಇಲ್ಲಿ ಎಲ್ಲಿ ಕಾಣ್ತೈತಿ.
ಆ ವಿಡಿಯೋ ಮಾಡಕ್ ಹೋಗಿ ಹುಡುಗನ್ನ ಹಂಗಾಗ್ತದೆ.
ನಾ ಮಾಡಾತಿರ್ಲಿಲ್ಲ ಅಲ್ಲಿ, ಯೋಗನ ಹತ್ರ ಕೊಟ್ಟಿದ್ದೆ ವಿಡಿಯೋ ಮಾಡಕ್ಕಲ್ಲಿ, ಸುಮ್ಮನೆ ನೋಡಾತಿದ್ದೆ ನಾನು.
ಅಲ್ಲಿ ಏನಿಲ್ಲ ಕೈಯಾಗ ಇಸ್ಕೊಂಡ್ಬಿಡ್ಬೇಕು. ಅಲ್ಲಿ ಸ್ವಲ್ಪ.
ನೋಡಿ, ಅಲ್ಲಿ ಸೂರ್ಯ ಹುಟ್ಟಿದ್ರೆ ಅದ್ರ ಮೇಲೆ ಪ್ರಕಾಶ ಇಲ್ಲಿ ಆಚೆ ಬರ್ತೈತಿ.
ಇಲ್ಲೇ ಅಷ್ಟೇ. ಓ.
न्याय नहीं मिले ये मूर्ति के पीछे और एक भगवान है नहीं, वो देखने का तो वहाँ दिखता हो पीछे मिरर में।
हाँ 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 देवी देवी हाँ मिरर में दिखता, हाँ वही मैं फो जूम करके फोटो लिया।
वो मूर्ति को नहीं है, मैं पकड़ को।
ओ ಏಯ್ ತಗೋ.